ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಮ್ಮ ಗೆಳತಿಯರಿಗಾಗಿ ಇವತ್ತು ಒಳ್ಳೆ ಒಳ್ಳೆ ಯೂಸ್ಫುಲ್ ಟಿಪ್ಸ್ನ ತೊಗೊಂಬಂದಿದ್ದೀನಿ. ಅದೇನಪ್ಪ ಅಂದರೆ, ನಾವು ಮಿಕ್ಸಿ ಜಾರನ್ನ ಯೂಸ್ ಮಾಡ್ತಾ ಮಾಡ್ತಾ ಅದು ಬ್ಲೇಡೆಲ್ಲ ಮೊಂಡಾಗ್ಬಿಟ್ಟಿರುತ್ತೆ. ಈ ಮೊಂಡಾಗಿರುವಂತಹ ಬ್ಲೇಡನ್ನ ನಾವು ಮಿಕ್ಸಿ ರಿಪೇರಿ ಅಂಗಡಿಗೆ ತೊಗೊಂಡೋಗಿ ಶಾರ್ಪ್ ಮಾಡಿಸ್ಬೇಕು ಅಂತ ಇಲ್ಲ. ಬಿಸಾಕುವಂತಹ ಮೊಟ್ಟೆ ಸಿಪ್ಪೆಗಳಿಂದಲೇ ನಾವು ಮಿಕ್ಸಿ ಜಾರ್ ಬ್ಲೇಡ್ನೆಲ್ಲ ಚೆನ್ನಾಗಿ ಶಾರ್ಪ್ ಮಾಡ್ಕೊಳ್ಬೋದು. ನೋಡಿ, ಈಗ ವೇಸ್ಟ್ ಅಂತ ಬಿಸಾಕುವಂತಹ ಮೊಟ್ಟೆ ಸಿಪ್ಪೆಗಳನ್ನೆಲ್ಲ ಮಿಕ್ಸಿ ಜಾರ್ ಒಳಗಡೆ ಹಾಕ್ಕೊಂಡು ಈ ರೀತಿ ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ಬೇಕು. ನೋಡಿ, ಎಷ್ಟು ಸಾಧ್ಯವಾಗುತ್ತಲ್ಲ ಅಷ್ಟು ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ಳೋದ್ರಿಂದ ಈ ಮಿಕ್ಸಿ ಜಾರ್ ಬ್ಲೇಡೆಲ್ಲ ತುಂಬ ಚೆನ್ನಾಗಿ ಶಾರ್ಪ್ ಆಗುತ್ತೆ. ನೋಡಿ, ಸೆಕೆಂಡ್ ಟಿಪ್ಪು, ಕುಂಕುಮ ಹಚ್ಕೊಳ್ತೀವಿ, ಕೆಲವೊಂದು ಸರಿ ತಕ್ಷಣ ಹಂಗೆ ಬಿದ್ದೋಗ್ಬಿಡುತ್ತೆ. ನಾವು ಹೆಂಗೆ ಹಚ್ಕೊಂಡ್ರು ಸಹ ಅದು ಇರೋದೇ ಇಲ್ಲ. ನೋಡಿ, ಈ ರೀತಿಯಾಗಿ ಉದುರ್ತಾನೆ ಇರುತ್ತೆ. ಆ ರೀತಿ ಹಚ್ಕೊಂಡಿದ ತಕ್ಷಣ ಉದುರಬಾರ್ದು. ನಾವು ಈಗ ಮುಖ ತೊಳ್ಕೊಂಡಾಗ ಯಾವ ರೀತಿಯಾಗಿ ಕುಂಕುಮ ಹಚ್ಕೊಂಡಿರ್ತೀರಲ್ಲ, ನೆಕ್ಸ್ಟ್ ನಾವು ಮುಖ ತೊಳೆಯೋವರೆಗೂ ಹಾಗೇ ಇರಬೇಕು. ಅಂದರೆ ನಾವು ಏನು ಲಿಪ್ ಬಾಂಬೆಲ್ಲ ಯೂಸ್ ಮಾಡ್ಕೊಳ್ತೀವಲ್ಲ, ತುಟಿಗಳಿಗೆಲ್ಲ ಹಚ್ಕೊಳ್ಳುವಂತಹ ಲಿಪ್ ಬಾಂಬು, ಅದನ್ನು ನಾವು ಯಾವ ಜಾಗಕ್ಕೆ ಕುಂಕುಮ ಹಚ್ಕೊಳ್ತೀರಲ್ಲ ಆ ಜಾಗಕ್ಕೆ ಅಪ್ಲೈ ಮಾಡಿಕೊಂಡು ಹಣೆಗೆ ಈ ರೀತಿ ಸ್ವಲ್ಪ ಅಪ್ಲೈ ಮಾಡಿಕೊಂಡು ಅದ್ರ ಮೇಲೆ ನಾವು ಕುಂಕುಮ ಹಚ್ಕೊಳ್ಳೋದ್ರಿಂದ ನಾವು ಎಷ್ಟೇ ಒತ್ತಿಟ್ಟರೂ ಸಹ ಅದು ನೋಡಿ ಒಂದು ಸ್ವಲ್ಪನೂ ಬೀಳೋದೇ ಇಲ್ಲ. ನಾವು ಯಾವಾಗ ಹಚ್ಕೊಂಡಿರ್ತೀವಲ್ಲ, ನಾವು ನೆಕ್ಸ್ಟ್ ತೊಳೆಯೋವರೆಗೂ ಸಹ ಅದೇ ರೀತಿಯಾಗಿ ಅಂಟ್ಕೊಂಡಿರುತ್ತೆ. ನೋಡಿ, ಎಷ್ಟೇ ಶೇಕ್ ಮಾಡಿದ್ರೂ ಸಹ ಒಂದು ಸ್ವಲ್ಪನೂ ಬೀಳೋದಿಲ್ಲ, ಹಾಗೆಯೇ ಬೆವರು ಬಂದರೂ ಸಹ ಬೀಳೋದಿಲ್ಲ. ಒಬ್ಬೊಬ್ಬರಿಗೆ ಏನಾಗುತ್ತೆ ಅಂದರೆ ಕುಂಕುಮ ಹಚ್ಚೋ ಜಾಗದಲ್ಲಿ ಇಚ್ಚಿಂಗ್ ಆಗ್ತಾ ಇರುತ್ತೆ ಮತ್ತು ಅಲರ್ಜಿ ಥರ ಆಗ್ತಾ ಇರುತ್ತೆ. ಅಂಥವರು ಈ ರೀತಿ ಲಿಪ್ ಬಾಮ್ನ ಹಚ್ಕೊಂಡು ಅದ್ರ ಮೇಲೆ ಕುಂಕುಮ ಹಚ್ಕೊಳ್ಳೋದ್ರಿಂದ ಯಾವುದೇ ರೀತಿ ಇಚ್ಚಿಂಗು ಹಾಗೆಯೇ ಅಲರ್ಜಿ ಅನ್ನೋದು ಆಗೋದಿಲ್ಲ. ನೋಡಿ, ಮೂರನೇ ಟಿಪ್ಸ್ ಬಂದು, ನಾವು ಎಷ್ಟೇ ಮ್ಯಾಟ್ಗಳನ್ನ ಕ್ಲೀನಾಗಿ ಇಟ್ಕೊಂಡ್ರೂ ಸಹ ಮನೆಯಲ್ಲಿ ಗಲೀಜು ಆಗ್ತಾನೇ ಇರುತ್ತೆ. ನೋಡಿ, ಮ್ಯಾಟ್ಗಳೆಲ್ಲ ತುಂಬ ಗಲೀಜಾಗಿದೆ. ನಿಮಗೆ ವಿಡಿಯೋದಲ್ಲಿ ಕಾಣಿಸ್ತಾ ಇದೆಯೋ ಇಲ್ಲ ಗೊತ್ತಿಲ್ಲ, ಆದರೆ ತುಂಬ ಗಲೀಜಾಗಿದೆ. ಈ ಗಲೀಜಾಗಿರುವಂತಹ ಮ್ಯಾಟ್ಗಳನ್ನ ಉಜ್ಜದೆ ತಿಕ್ಕದೆ ಯಾವುದೇ ರೀತಿಯ ಶ್ರಮ ಪಡದೆ ಯಾವ ರೀತಿಯಾಗಿ ತುಂಬ ಸುಲಭವಾಗಿ ಕ್ಲೀನ್ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನಿಮ್ಮನೇಲೂ ಸಹ ಮ್ಯಾಟ್ಗಳು ಗಲೀಜಾಗಿದ್ದಾಗ ಈ ಟ್ರಿಕ್ಸ್ನ ನೀವು ಯೂಸ್ ಮಾಡಲೇಬೇಕು. ಫಸ್ಟು ಒಂದು ಲಿಕ್ವಿಡ್ನ ತಯಾರಿಸ್ಕೊಳ್ಬೇಕು. ಅದಕ್ಕೆ ನಾನಿಲ್ಲಿ ಮನೇಲಿ ಯೂಸ್ ಮಾಡುವಂತಹ ಸೋಪಿನ ಪೌಡ್ರು ಮೂರು ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಸರ್ಫ್ ಪೌಡ್ರು ಮೂರು ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಮನೇಲಿ ನೀವು ಯಾವ ಬ್ರ್ಯಾಂಡ್ನ ಸೋಪಿನ ಪೌಡ್ರ್ ಯೂಸ್ ಮಾಡ್ತೀರಲ್ಲ ಅದೇ ಬ್ರ್ಯಾಂಡ್ನ ಸೋಪಿನ ಪೌಡ್ರ್ ಹಾಕ್ಕೊಳ್ಳಿ. ಹಾಗೆಯೇ ಇಲ್ಲಿ ಒಂದು ಸ್ಪೂನು ಅಡುಗೆ ಸೋಡಾ ಹಾಕ್ಕೊಳ್ತಾ ಇದ್ದೀನಿ. ಅಡುಗೆ ಸೋಡಾದಲ್ಲಿ ಕ್ಲೀನಿಂಗ್ ಪರ್ಪಸ್ ಜಾಸ್ತಿ ಇರೋದ್ರಿಂದ ನಾನಿಲ್ಲಿ ಅಡುಗೆ ಸೋಡಾ ಹಾಕ್ಕೊಳ್ತಾ ಇದ್ದೀನಿ. ಎರಡು ಸ್ಪೂನ್ ಇಲ್ಲಿ ನಾನು ಪುಡಿ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಆನಂತರ ಇದಕ್ಕೆ ನಾನು ಒಂದು ಶಾಂಪೂ ಪ್ಯಾಕೆಟ್ ಹಾಕ್ಕೊಳ್ತಾ ಇದ್ದೀನಿ. ನೀವು ಯಾವ ಬ್ರ್ಯಾಂಡ್ನ ಶಾಂಪೂ ಬೇಕಾದರೂ ಯೂಸ್ ಮಾಡ್ಕೊಳ್ಬೋದು. ಒಂದು ಸ್ಪೂನ್ ಅಷ್ಟು ಹಾಕ್ಕೊಳ್ಬೋದು ದೊಡ್ಡ ಬಾಟ್ಲಾದರೆ. ಇಲ್ಲಿ ನಾನು ಒಂದು ಪ್ಯಾಕೆಟ್ ಹಾಕ್ಕೊಂಡಿದ್ದೀನಿ. ಆನಂತರ ಇದಕ್ಕೆ ನಾನು ಲೈಸಲ್ ಹಾಕ್ಕೊಳ್ತಾ ಇದ್ದೀನಿ. ಲೈಸಲ್ನ ನಾನು ಇದು ಕ್ಯಾಪ್ ಬಂದಿರುತ್ತಲ್ಲ ಅದರಲ್ಲೇ ಮುಕ್ಕಾಲು ಭಾಗದಷ್ಟು ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ದರೆ ಸ್ಪೂನ್ ಅಳತೆಯಲ್ಲಿ ಎರಡು ಸ್ಪೂನ್ ಬೇಕಾದರೆ ಹಾಕ್ಕೊಳ್ಬೋದು. ಲೈಸಲ್ ಹಾಕೋದ್ರಿಂದ ಮ್ಯಾಟ್ಗಳಲ್ಲಿರುವಂತಹ ಗಲೀಜೆಲ್ಲ ಕೊಳೆಯೆಲ್ಲ ನೀಟಾಗಿ ಬಿಟ್ಕೊಳ್ಳುತ್ತೆ. ಹಾಗೆಯೇ ಇಲ್ಲಿ ಒಂದು ಅರ್ಧ ಗ್ಲಾಸ್ ಆಗೋಷ್ಟು ನೀರನ್ನು ಸೇರಿಸಿ ಈ ಪೌಡ್ರೆಲ್ಲ ಚೆನ್ನಾಗಿ ಮಿಕ್ಸ್ ಆಗೋ ಥರ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಲಿಕ್ವಿಡ್ ತಯಾರಾಗಿದೆ. ಇದನ್ನು ಸೈಡ್ಗೆ ಇಟ್ಕೊಂಡು ಫಸ್ಟು ಒಂದು ಅರ್ಧ ಬಕೆಟ್ ಆಗುವಷ್ಟು ನಾನಿಲ್ಲಿ ನಾಲ್ಕು ಮ್ಯಾಟಿಗೆ ಬೇಕಾಗುವಷ್ಟು ಬಿಸಿನೀರನ್ನ ತಗೊಂಡಿದ್ದೀನಿ. ತಣ್ಣೀರನ್ನು ಹಾಕ್ಕೊಳ್ಳೋದಕ್ಕೆ ಹೋಗ್ಬಿಡಿ, ಬಿಸಿನೀರನ್ನು ತಗೊಂಡಿದ್ದೀನಿ. ಹಾಗೆಯೇ ಇದಕ್ಕೆ ನಾವು ಈಗ ಮಾಡಿಟ್ಕೊಂಡಿರುವಂತಹ ಲಿಕ್ವಿಡ್ನ ಇದರೊಳಗಡೆಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದೆಲ್ಲ ಮಿಕ್ಸ್ ಆಗೋ ಥರ ಒಂದ್ಸರಿ ನಾನು ಕೈಯಿಂದನೇ ಚೆನ್ನಾಗಿ ಫಸ್ಟು ಮಿಕ್ಸ್ ಮಾಡ್ಕೊಳ್ತೀನಿ. ನೋಡಿ, ಮಿಕ್ಸ್ ಮಾಡ್ಕೊಂಡಾದಮೇಲೆ ಈಗ ಇದಕ್ಕೆ ನಾವು ಕೊಳೆಯಾಗಿರುವಂತಹ ಮ್ಯಾಟ್ಗಳನ್ನ ಇದರೊಳಗಡೆಗೆ ಅದ್ದಬೇಕು. ಈ ಮ್ಯಾಟ್ಗಳನ್ನೆಲ್ಲ ಒಂದೊಂದಾಗಿ ಹಾಕ್ಬಿಟ್ಟು ನಾವು ಈ ನೀರಲ್ಲೇ ಮ್ಯಾಟ್ಗಳನ್ನೆಲ್ಲ ಒಂದು ಅವರ್ ಬಿಡೋದ್ರಿಂದ ನೀಟಾಗಿ ಕೊಳೆಯೆಲ್ಲ ಬಿಟ್ಕೊಳ್ಳುತ್ತೆ. ನಿಮಗೆ ಬೇಕಿದ್ದರೆ ಒಂದು ದಿನ ಪೂರ್ತಿ ಬೇಕಾದರೂ ಇಡ್ಬೋದು. ನಾನಿಲ್ಲಿ ಒಂದು ಅವರ್ ಅಷ್ಟೇ ಬಿಡ್ತಾಯಿದ್ದೀನಿ. ಒಂದು ಅವರ್ ಆದಮೇಲೆ ನಾನು ನಿಮಗೆ ತೆಗೆದು ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಕೊಳೆಯೆಲ್ಲ ಬಿಟ್ಕೊಳ್ಳುತ್ತೆ ಅಂತ. ಒಂದು ಅವರ್ ಬಿಟ್ಟರೆ ಸಾಕುತ್ತೆ. ನೋಡಿ, ಇಲ್ಲಿ ನಾನು ಮ್ಯಾಟ್ಗಳನ್ನೆಲ್ಲ ಹಾಕ್ಬಿಟ್ಟು ಒಂದು ಅವರ್ ಹಾಗೇ ಬಿಟ್ಬಿಡ್ತೀನಿ. ಒಂದು ಅವರ್ ಆದಮೇಲೆ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಇಲ್ಲಿ ಒಂದು ಅವರ್ ಆದಮೇಲೆ ನಾನು ತೋರಿಸ್ತಾ ಇದ್ದೀನಿ ಕೊಳೆ ಎಲ್ಲ ಮ್ಯಾಟ್ಗಳಲ್ಲಿ ಎಷ್ಟು ಚೆನ್ನಾಗಿ ಬಿಟ್ಕೊಂಡಿದೆ ಅಂತ ನೋಡ್ಬೋದು. ನಾನು ನಿಜ ಹೇಳ್ತಾ ಇದ್ದೀನಿ, ಒಂದು ಅವರ್ ಅಷ್ಟೇನೇ ನಾನು ಈ ಮ್ಯಾಟ್ಗಳನ್ನೆಲ್ಲ ನೆನೆಸ್ತಾ ಇರೋದು. ಒಂದು ಅವರ್ಗೆ ಚೆನ್ನಾಗಿ ಕೊಳೆಯೆಲ್ಲ ಬಿಟ್ಕೊಂಡಿದೆ. ಅಡುಗೆ ಮನೆಯಲ್ಲಿರುವಂತಹ ಮ್ಯಾಟೆಲ್ಲ ತುಂಬ ಗಲೀಜಾಗ್ತಾ ಇರುತ್ತೆ, ಜಿಡ್ ಜಿಡ್ಡೆಲ್ಲ ಆಗ್ತಾ ಇರುತ್ತೆ. ಅಂಥದ್ದು ಸಹ ಜಿಡ್ಡೆಲ್ಲ ನೀಟಾಗಿ ಬಿಟ್ಕೊಳ್ಳುತ್ತೆ. ನೀವೇ ನೋಡ್ಬೋದು, ಇದು ಅಡುಗೆ ಮನೆಯಲ್ಲಿ ಯೂಸ್ ಮಾಡಿರುವಂತಹ ಮ್ಯಾಟು. ನಿಮ್ಮನೇಲೂ ಸಹ ಏನಾದರೂ ಗಲೀಜಾಗಿದ್ದರೆ, ಜಾಸ್ತಿ ಕೊಳಕಾಗಿದ್ದರೆ ಈ ಟಿಪ್ಸ್ನ ನೀವು ಫಾಲೋ ಮಾಡಿ. ತುಂಬ ಈಸಿಯಾಗಿ ನಾವು ಮ್ಯಾಟ್ಗಳನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಬೋದು. ನೋಡಿ, ಈ ಮ್ಯಾಟ್ಗಳನ್ನೆಲ್ಲ ಈ ನೀರಿಂದ ತೆಗಿತಾ ಇದ್ದೀನಿ. ನೋಡಿ, ಕೊಳೆಯೆಲ್ಲ ನೀಟಾಗಿ ಬಿಟ್ಕೊಂಡಿದೆ. ಈಗ ಈ ಮ್ಯಾಟ್ಗಳನ್ನೆಲ್ಲ ನಾವು ಬೇರೆ ನೀರಲ್ಲಿ ಚೆನ್ನಾಗಿ ಒಂದೆರಡು ಸರಿ ಜಾಲಿಸ್ಬಿಟ್ಟು ಒಣಗಾಕೋದ್ರಿಂದ ಉಜ್ಜೋ ಅವಶ್ಯಕತೆ ಇರೋದಿಲ್ಲ. ಕೈ ತಿಕ್ಕಿ ತಿಕ್ಕಿ ಕೈ ನೋವಾಯಿತು ಅಂತ ಹೇಳೋ ಅಷ್ಟಿಲ್ಲ, ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ನೋಡಿ, ಎಷ್ಟೊಂದು ಗಲೀಜು ಬಿಟ್ಕೊಂಡಿದೆ. ಈಗ ನೀಟಾಗಿ ಕಾಣಿಸ್ತಾ ಇದೆ ನಿಮಗೆ. ನೋಡಿ, ನೀರಿಂದ ತೆಗೆದಾದ್ಮೇಲೆ ತೋರಿಸ್ತಾ ಇದ್ದೀನಿ. ನೋಡಿ, ಒಂದು ಸ್ವಲ್ಪನೂ ಕೊಳೆ ಅನ್ನೋದು ಎಲ್ಲೂ ಸಹ ಕಾಣಿಸ್ತಾ ಇಲ್ಲ. ಈಗ ಈ ಮ್ಯಾಟ್ಗಳನ್ನೆಲ್ಲ ನಾವು ಚೆನ್ನಾಗಿರುವಂಥ ನೀರಲ್ಲಿ ಒಂದೆರಡು ಸಾರಿ ಅದ್ಬಿಟ್ಟು, ಅಂದರೆ ಜಾಲಿಸ್ಬಿಟ್ಟು ನಾವು ನೀಟಾಗಿ ಒಣಗಾಕೊಂಡ್ಬಿಟ್ರೆ ಲೈಸಾಲ್ ಮತ್ತು ಶಾಂಪೂ ಹಾಕಿರೋದ್ರಿಂದ ಒಂದು ಸ್ವಲ್ಪನೂ ಸ್ಮೆಲ್ ಅನ್ನೋದು ಇರೋದೇ ಇಲ್ಲ, ಘಮ ಘಮ ಅಂತ ಇರ್ತವೆ. ಈ ಟಿಪ್ಸ್ ನಿಮಗೆ ಇಷ್ಟವಾಗಿದ್ದರೆ ಈ ಟಿಪ್ಸ್ನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ ಸ್ನೇಹಿತರೆ. ಹಾಗೆಯೇ ಒಂದು ಲೈಕ್ ಮಾಡಿ.
ನೋಡಿ, ಸೊಪ್ಪನ್ನ ನಾವು ಮಾರ್ಕೆಟಿಂದ ತೊಗೊಂಬಂದಾಗ ಈ ರೀತಿ ಕಟ್ಟುಗಳನ್ನ ಕಟ್ಟಿರ್ತಾರೆ. ನಾವು ಕೆಲವೊಂದು ಸಾರಿ ಏನಾಗುತ್ತೆ ಅಂದರೆ ಇದನ್ನು ಬಿಡಿಸಿ ಎತ್ತಿಡೋದಕ್ಕೆ ಟೈಮ್ ಇರೋದಿಲ್ಲ. ಅಂಥ ಟೈಮಲ್ಲಿ ಇದು ಏನಾಗುತ್ತೆ ಅಂದರೆ ಕಟ್ಟಲು ಕಟ್ಟಿರೋದ್ರಿಂದ ಸೊಪ್ಪೆಲ್ಲ ಕೊಳ್ತೋಗ್ಬಿಡುತ್ತೆ, ಸೊಪ್ಪೆಲ್ಲ ವೇಸ್ಟ್ ಆಗುತ್ತೆ. ವೇಸ್ಟ್ ಆಗ್ತೀರಾ ಯಾವ ರೀತಿಯಾಗಿ ಸ್ಟೋರ್ ಮಾಡಿಕೊಂಡು ನಮಗೆ ಫ್ರೀ ಆದಾಗ ಬಿಡಿಸ್ಕೊಳ್ಬೋದು ಅಂತ ತಿಳಿಸ್ಕೊಡ್ತೀನಿ. ನೋಡಿ, ಫಸ್ಟು ಈ ಕಟ್ಟುಗಳೇನು ಕಟ್ಟಿರ್ತಾರಲ್ಲ ಆ ಕಟ್ಟುಗಳನ್ನೆಲ್ಲ ಬಿಚ್ಕೊಂಬಿಡ್ಬೇಕು. ಈ ದಾರಗಳನ್ನೆಲ್ಲ ಬಿಚ್ಕೊಂಬಿಟ್ಟು ನಾವು ಎಲ್ಲವನ್ನು ಇದೇ ರೀತಿಯಾಗಿ ಜೋಡಿಸ್ಕೊಳ್ಬೇಕು. ಜೋಡಿಸ್ಕೊಂಡಿದ್ದಾದಮೇಲೆ ನಾವು ಈಗ ಏನು ಮಾಡಬೇಕು ಅಂದರೆ, ಪೇಪರ್ ಬ್ಯಾಗ್ ಬರುತ್ತಲ್ಲ, ನಾವು ಏನಾದರೂ ಮಾರ್ಕೆಟಲ್ಲಿ ತಗೊಂಡಾಗ ಪೇಪರ್ ಬ್ಯಾಗ್ ಕೊಟ್ಟಿರ್ತಾರೆ ನೋಡಿ, ಈ ರೀತಿಯಾಗಿ ಪೇಪರ್ ಬ್ಯಾಗ್ ಇರುತ್ತಲ್ಲ, ಅದರೊಳಗಡೆಗೆ ಈ ಕಟ್ಟುಗಳೇನು ತೆಗೆದುಕೊಂಡಿದ್ರಲ್ಲ ಆ ಸೊಪ್ಪನ್ನೆಲ್ಲ ನಾವು ಇಟ್ಟು ನಾವು ನೀಟಾಗಿ ಇದನ್ನು ಮಡಚಿಬಿಟ್ಟು ಫ್ರಿಜ್ಜಲ್ಲಿ ಹಾಗೆಯೇ ಸ್ಟೋರ್ ಮಾಡ್ಕೊಳ್ಬೋದು. ನಾವು ಮೂರಿಂದ ನಾಲ್ಕು ದಿವಸ ಬಿಟ್ಟರೂ ಸಹ ಒಂದು ಸ್ವಲ್ಪನೂ ಸೊಪ್ಪು ಅನ್ನೋದು ಹಾಳಾಗೋದೇ ಇಲ್ಲ. ನಮಗೆ ಫ್ರೀ ಆದಾಗ ನಾವು ಈ ಸೊಪ್ಪನ್ನು ಕ್ಲೀನ್ ಮಾಡಿಕೊಂಡು ಆನಂತರ ಸಾಂಬಾರು ಅಥವಾ ಪಲ್ಯನ ಮಾಡ್ಕೊಳ್ಬೋದು. ನೋಡಿ, ಟೂತ್ ಪಿಕ್ನ ನಾವು ಸಾಮಾನ್ಯವಾಗಿ ಅಲ್ಲಲ್ಲಿ ಏನಾದರೂ ಸಿಕ್ಕಾಕೊಂಡಾಗ ಅಷ್ಟೇ ಯೂಸ್ ಮಾಡ್ಕೊಳ್ತೀವಿ, ಅಥವಾ ನಾನ್ ವೆಜ್ ತಿಂದಾಗ ಹಲ್ಲುಗಳಲ್ಲಿ ಏನಾದರೂ ಸಿಕ್ಕಾಕೊಂಡಾಗ ಹಲ್ಲುಗಳು ಕ್ಲೀನ್ ಮಾಡೋದಕ್ಕೆ ಅಷ್ಟೇ ಯೂಸ್ ಮಾಡ್ಕೊಳ್ತೀವಿ. ಹಲ್ಲುಗಳು ಕ್ಲೀನ್ ಮಾಡೋದಕ್ಕೆ ಅಷ್ಟೇ ಅಲ್ಲದೆ ಮತ್ತೆ ಯಾವ ರೀತಿಯಾಗಿ ಯೂಸ್ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ನೋಡಿ, ಇಲ್ಲಿ ಸಕ್ಕರೆ ಡಬ್ಬದಲ್ಲಿ ಕೆಲವೊಂದು ಸರಿ ಏನಾಗುತ್ತೆ ಅಂದರೆ ಸಕ್ಕರೆ ಎಲ್ಲ ಅಂಟ್ಕೊಳ್ತಾ ಇರುತ್ತೆ, ಕೈಗೆಲ್ಲ ಮೆತ್ತ ಮೆತ್ತಗಾಗ್ಬಿಟ್ಟು. ಅಂಥ ಟೈಮಲ್ಲಿ ನಾವು ಈ ರೀತಿ ಟೂತ್ ಪಿಕ್ನ ಈ ಸಕ್ಕರೆ ಒಳಗಡೆಗೆ ಹಾಕ್ಬಿಟ್ಟು ಇಡೋದ್ರಿಂದ ಒಂದು ಸ್ವಲ್ಪನೂ ಸಕ್ಕರೆ ಅನ್ನೋದು ನೀರಿನಂಶ ಬಿಟ್ಕೊಳ್ಳೋದಿಲ್ಲ ಸ್ನೇಹಿತರೆ.
ನೋಡಿ, ಅಕ್ಕಿ ನಾವು ಕೆಲವೊಂದು ಸರಿ ಏನಾಗುತ್ತೆ ಅಂದರೆ ಜಾಸ್ತಿ ಚೀಲ ಚೀಲ ತೊಗೊಂಬಂದ್ಬಿಟ್ಟಾಗ ಬೇಗ ಹುಳ ಹಿಡಿದು ಬಿಡುತ್ತೆ. ಆ ರೀತಿಯಾಗಿ ಹುಳ ಹಿಡಿಬಾರ್ದು. ನಾವು ಎಷ್ಟೇ ದಿವಸ ಇಟ್ಟರೂ ಸಹ ಫ್ರೆಶ್ ಆಗಿ ಇರಬೇಕು, ಹುಳ ಹಿಡಿದೇ ಇರೋ ಥರ ಯಾವ ರೀತಿಯಾಗಿ ಸ್ಟೋರ್ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ನೋಡಿ, ಒಂದು ಟಿಶ್ಯೂ ಪೇಪರ್ ತೊಗೊಂಡಿದ್ದೀನಿ. ಈ ಟಿಶ್ಯೂ ಪೇಪರ್ನ ಅರ್ಧ ಭಾಗಕ್ಕೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ನಾವು ಒಂದು ವರ್ಷ ಬೇಕಾದರೂ ಇಟ್ಟು ಅಕ್ಕಿನ ಯೂಸ್ ಮಾಡಿಕೊಂಡು ತಿನ್ಬೋದು. ಒಂದು ಸ್ವಲ್ಪನೂ ಹುಳ ಅನ್ನೋದು ಆಗೋದೇ ಇಲ್ಲ. ನೋಡಿ, ಟಿಶ್ಯೂ ಪೇಪರ್ಗೆ ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ಅರಿಶಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಎರಡಕ್ಕೂ ಸಹ ಅರ್ಧ ಟೀ ಸ್ಪೂನ್ ಆಗೋಷ್ಟು ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಒಂದು ಹತ್ತರಿಂದ ಹನ್ನೆರಡು ಕಾಳು ಆಗೋಷ್ಟು ಕಾಳು ಮೆಣಸು ಹಾಕ್ಕೊಳ್ತಾ ಇದ್ದೀನಿ. ಅರಿಶಿನ ಪುಡಿ ಮತ್ತು ಕಾಳು ಮೆಣಸಲ್ಲಿ ಘಾಟ್ ಜಾಸ್ತಿ ಇರೋದ್ರಿಂದ ಅಕ್ಕಿಯಲ್ಲಿ ಹುಳ ಬೇಗ ಹಿಡಿಯೋದಿಲ್ಲ. ಹಾಗೆಯೇ ಒಂದೊಂದು ಸ್ಪೂನ್ ಆಗೋಷ್ಟು ಅಡುಗೆ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಕಲ್ಲುಪ್ಪು ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ದರೆ ಪುಡಿ ಉಪ್ಪನ್ನು ಸಹ ಹಾಕ್ಕೊಳ್ಬೋದು. ನೋಡಿ, ಟಿಶ್ಯೂ ಪೇಪರ್ನ ಈ ರೀತಿಯಾಗಿ ಫೋಲ್ಡ್ ಮಾಡಿಕೊಂಡು ಬ್ಯಾಗ್ ಥರ ಮಾಡಿಕೊಂಡು ಇದಕ್ಕೆ ಒಂದು ರಬ್ಬರ್ ಬ್ಯಾಂಡ್ ಹಾಕ್ಕೊಳ್ತಾ ಇದ್ದೀನಿ. ಎರಡಕ್ಕೂ ಸಹ ನಾನು ಇದೇ ರೀತಿಯಾಗಿ ಫೋಲ್ಡ್ ಮಾಡಿಕೊಂಡು ರಬ್ಬರ್ ಬ್ಯಾಂಡನ್ನ ಹಾಕ್ಕೊಳ್ತೀನಿ. ಅಕ್ಕಿಯಲ್ಲಿ ಅಥವಾ ಯಾವುದೇ ಥರದ ಬೇಳೆ ಕಾಳುಗಳಲ್ಲಿ ನಾವು ಈ ರೀತಿಯಾಗಿ ಬ್ಯಾಗ್ನ ಮಾಡಿಕೊಂಡು ಇಡೋದ್ರಿಂದ ತುಂಬ ದಿನಗಳ ಕಾಲ ನಾವು ದಿನಸಿ ಸಾಮಗ್ರಿಗಳನ್ನ ಕಾಪಾಡ್ಕೊಳ್ಬೋದು. ಒಂದು ಸ್ವಲ್ಪನೂ ಹುಳ ಹಿಡಿದೇ ಇರೋ ಥರ. ನೋಡಿ, ಈ ರೀತಿಯಾಗಿ ಬ್ಯಾಗ್ಗಳಾಗಿ ಮಾಡ್ಕೊಂಡಿರುವಂತಹ ಬ್ಯಾಗ್ಗಳನ್ನ ಅಕ್ಕಿಯಲ್ಲಿ ಮಧ್ಯದಲ್ಲಿ ಇಡಬೇಕಾಗತ್ತೆ. ಮಧ್ಯದಲ್ಲಿ ಅಥವಾ ತಳಭಾಗದಲ್ಲಿ ಎಲ್ಲಿ ಬೇಕಾದರೂ ಇಡ್ಬೋದು. ನೋಡಿ, ಒಂದು ಸ್ವಲ್ಪ ಒಳಗಡೆಗೆ ಇಡ್ತಾ ಇದ್ದೀನಿ. ನೀವೇನಾದರೂ ಅಕ್ಕಿನ ಚೀಲದಲ್ಲಿ ಸ್ಟೋರ್ ಮಾಡೋರಿದ್ದರೆ ಮಧ್ಯಭಾಗಕ್ಕೆ ಹಾಗೆಯೇ ತಳಭಾಗಕ್ಕೆ ಮತ್ತು ಮೇಲ್ಭಾಗಕ್ಕೆ ಒಂದೊಂದು ಇಡಬೇಕಾಗತ್ತೆ.
ಈ ರೀತಿ ಮಾಡೋದ್ರಿಂದ ನಾವು ಒಂದು ವರ್ಷ ಬೇಕಾದರೂ ಇಟ್ಟು ಅಕ್ಕಿನ ಯೂಸ್ ಮಾಡ್ಕೊಳ್ಬೋದು. ನೋಡಿ, ನೆಕ್ಸ್ಟ್ ಟಿಪ್ಪು, ಈ ಗ್ಲಾಸ್ ತುಂಬ ನೀರು ತೊಗೊಂಡಿದ್ದೀನಿ. ನಾನಿಲ್ಲಿ ನೈಟೇ ಮಾಡ್ತಾಯಿದ್ದೀನಿ. ಹಾಗೆಯೇ ಎರಡು ಬೆಳ್ಳುಳ್ಳಿ ಹೆಸರನ್ನ ಸಿಪ್ಪೆ ತೆಗೆದ್ಬಿಟ್ಟು ಈ ನೀರೊಳಗಡೆಗೆ ಹಾಕ್ಕೊಳ್ಬೇಕು. ಈ ರೀತಿ ನೀರೊಳಗಡೆಗೆ ರಾತ್ರಿನೇ ಎರಡು ಬೆಳ್ಳುಳ್ಳಿ ಹೆಸರನ್ನ ಹಾಕ್ಬಿಟ್ಟು ಇದ್ರ ಮೇಲೆ ಒಂದು ಪ್ಲೇಟ್ನ ಮುಚ್ಚಿಡಬೇಕಾಗತ್ತೆ. ಒಂದು ನೈಟ್ ಪೂರ್ತಿ ಈ ಬೆಳ್ಳುಳ್ಳಿ ಈ ನೀರಲ್ಲೇ ಚೆನ್ನಾಗಿ ನೆನಿಬೇಕು. ಬೆಳಗ್ಗೆ ಆದಮೇಲೆ ನಾನು ಇದನ್ನು ತೋರಿಸ್ತೀನಿ. ನೋಡಿ, ಇಲ್ಲಿ ಬೆಳಗ್ಗೆ ಆದಮೇಲೆ ತೋರಿಸ್ತಾ ಇದ್ದೀನಿ. ಈ ನೀರಲ್ಲೇ ಬೆಳ್ಳುಳ್ಳಿ ಎಲ್ಲ ಚೆನ್ನಾಗಿ ನೆಂದಿದೆ. ಈ ನೆಂದಿರುವಂತಹ ಬೆಳ್ಳುಳ್ಳಿನೆಲ್ಲ ತೆಗೆದುಬಿಡಬೇಕು. ತೆಗೆದುಬಿಟ್ಟು ಇದನ್ನು ತಿನ್ನಬಾರ್ದು. ಈ ನೀರೇನು ನೆಂದಿರುತ್ತಲ್ಲ ಬೆಳ್ಳುಳ್ಳಿಯಲ್ಲಿ, ಆ ನೀರನ್ನು ನಾವು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿಯೋದ್ರಿಂದ ಬಿ ಪಿ ಹಾಗೆ ಶುಗರ್ ಎಲ್ಲ ಕಂಟ್ರೋಲಿಗೆ ಬರುತ್ತೆ. ಯಾವುದೇ ಕಾರಣಕ್ಕೂ ಬೆಳ್ಳುಳ್ಳಿನ ಮಾತ್ರ ತಿನ್ನಬಾರ್ದು. ಬೆಳ್ಳುಳ್ಳಿ ನೀರಲ್ಲಿ ನೆಂದಿರುವಂಥ ಬೆಳ್ಳುಳ್ಳಿ ತಿನ್ನೋದ್ರಿಂದ ಬಿ ಪಿ ಶುಗರ್ ಎಲ್ಲ ಜಾಸ್ತಿ ಆಗುತ್ತೆ.
ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸಿದ್ರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ.